ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳಿಂದ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಲು ಗಿಡ ಮರ ಬೆಳೆಸಿ ಪರಿಸರ ಉಳಿಸಿ ಎಂಬ ಜಾಗೃತಿ ಅಭಿಯಾನವನ್ನು ಸಂಸ್ಥೆಯ ಆಡಳಿತ ಮಂಡಳಿಯ ಹೇಮಲತಾ ಜನಾರ್ದನ್ ರವರ ಮಾರ್ಗದರ್ಶನದಲ್ಲಿ ಕಾಲ್ನಡಿಗೆ ಜಾಥಾ ಶಕ್ತಿಗಣಪತಿ ನಗರ, ಬಿಇಎಂಎಲ್ ಬಡಾವಣೆ, ಕಮಲಾನಗರ, ಬಸವೇಶ್ವರ ನಗರ ಸೇರಿದಂತೆ ವಿವಿಧ ಪ್ರಮುಖ ರಸ್ತೆಗಳಲ್ಲಿ ಶಾಲೆಯ ವಿದ್ಯಾರ್ಥಿಗಳು ಪರಿಸರದ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಈ ವೇಳೆ ಮಾತನಾಡಿದ ಮುಖ್ಯಸ್ಥರಾದ ಹೇಮಲತಾ ಜನಾರ್ದನ್ ರವರು, ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ನಮ್ಮ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯಲ್ಲಿ ಪರಿಸರದ ಬಗ್ಗೆ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದ್ದು, ಗಿಡ ಮರ ಬೆಳೆಸುವಲ್ಲಿ ಸಾಲುಮರದ ತಿಮ್ಮಕ್ಕನವರ ಪರಿಸರ ಕಾಳಜಿ ಅಪಾರ ಎಂದರು.
ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ, ನೀರು, ಬೆಳಕು. ನಿರ್ಮಲ ಗಾಳಿ, ನೀರು, ಬೆಳಕು, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ. ನಾವು ಮಕ್ಕಳು ಮುಂದಿನ ಪ್ರಜೆಗಳು, ನಮಗೊಂದಿಷ್ಟು ಉಳಿಸಿ. ನಿರ್ಮಲ ಗಾಳಿ, ನೀರು, ಬೆಳಕು, ಇಷ್ಟಾದರೂ ನಮಗುಳಿಸಿ, ಇಷ್ಟಾದರೂ ನಮಗುಳಿಸಿ.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಶಾಲೆ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆ ವತಿಯಿಂದ ಆ, ಪರಿಸರ ದಿನಾಚರಣೆ ಅಂದರೆ ಎನ್ವಿರಾನ್ಮೆಂಟಲ್ ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಮಕ್ಕಳು, ನಮ್ಮ ಹೈಸ್ಕೂಲ್ ಮಕ್ಕಳು ಮತ್ತು ನಮ್ಮ ಸೆಕ್ರೆಟರಿ ಸಾರು, ನಾವು ಹೆಡ್ ಮಿಸ್ಟ್ರೆಸ್ಸು ಎಲ್ಲ ಸೇರಿಕೊಂಡು ಇವತ್ತು ಇದು ಎನ್ವಿರಾನ್ಮೆಂಟಲ್ ಡೇ ಅಂದರೆ ನಮ್ಮ ಪರಿಸರ ರಕ್ಷಣೆ ಮಾಡೋದು, ಅವೇರ್ನೆಸ್ ತೋರ್ಸೋಕ್ಕೆ. ಸೊ ನಮ್ಮ ಮಕ್ಕಳಿಗೂ ತಿಳಿಸಿ, ಹಂಗೆ ನಮ್ಮ ಸುತ್ತಮುತ್ತಲ ಜನ ಜನರಿಗೂ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಪ್ರೊಸೆಷನ್ ಕ ಹೆಲ್ಡ್ ಮಾಡಿದ್ವಿ. ಇವತ್ತು ಒಂದು ಸುಮಾರು ಐದು ಐದರಿಂದ ಆರು ಕಿಲೋಮೀಟ್ರ್ವರೆಗೂ ನಮ್ಮ ಸ್ಟೂಡೆಂಟ್ಸ್ ಈ ಪ್ಯಾನಲ್ಸ್ನ ಎಲ್ಲ ಇಟ್ಕೊಂಡು ಬ ಜನರಲ್ಲಿ ಈ ಅವೇರ್ನೆಸ್ನ ಮೂಡೋಕ್ಕೆ ಮೂಡ್ಸೋಕ್ಕೆ ನಾವು ಇದನ್ನು ಇವತ್ತು ಈ ಈ ಸೆಲೆಬ್ರೇಷನ್ ಮಾಡಿದ್ವಿ. ಆ, ಇದು ಈ ನಿನ್ನೆ ಮೊನ್ನೆ ಬಂದಿರೋದಲ್ಲ ಈ ಅವೇರ್ನೆಸ್ಸು. ಇದು ನೈನ್ಟೀನ್ ಫಾರ್ಟಿ ಸೆವೆನ್ ಜೂನ್ ಫಿಫ್ತಿಂದನೇ ಬಂದಿರೋದು. ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ಇದ್ರ ಬಗ್ಗೆ ಅವೇರ್ನೆಸ್ ಇದೆ. ಬಟ್ ಸ್ವಲ್ಪ ನೆಗ್ಲಿಜೆನ್ಸು ಎಲ್ಲ. ನಾವು ಜನರು ನಾವು ಏನು ಮಾಡ್ತೀವಿ, ಮೇಯ್ನ್ ಹೇಳೋದು ಮರನ ಬೆಳೆಸ್ಬೇಕು ಅಂತ. ಕ ಅಫ್ಕೋರ್ಸ್ ನೋಡಿ, ಒಂದು ಮರದಿಂದ ಮರದಿಂದ ಗಾಳಿ ಮತ್ತು ಮಳೆ, ಮಳೆಯಿಂದ ನೀರು, ನೀರಿಂದ ಜ I mean ನಮ್ಮ ಜೀವನ. ಹಂಗಾಗಿ ಮರ ತುಂಬ ನಮಗೆ ಪ್ರಾಮುಖ್ಯತೆ. ನಾವಿರೋ ಒಂದು ಒಂದು ಪ್ಲಾನೆಟ್ ಅಂದರೆ ಲಿವಿಂಗ್ ಪ್ಲಾನೆಟ್ ಅಂತ ಎಲ್ಲರಿಗೂ ಗೊತ್ತು. ನಾವು ಓ ಇದು ಬಿಟ್ಟು ಬೇರೆ ಗ್ರಹದಲ್ಲಿ ಹೋಗಿ ಇರೋಕ್ಕಾಗಲ್ಲ. ಇರೋದು ಲಿವಿಂಗ್ ಪ್ಲಾನೆಟ್ ಅಂದರೆ ಇದೊಂದು ಅರ್ಥ ಅರ್ಥ ಒಂದೇ. ಸೊ ಇದನ್ನು ಉಳಿಸಿ ಅನ್ನೋ ಒಂದು ಅವೇರ್ನೆಸ್ಸು ನೈನ್ಟೀನ್ ಫಾರ್ಟಿ ಸೆವೆನಿಂದ ಇದನ್ನು ಪಾಲಿಸ್ಕೊಂಡು ಬಂದಿದ್ದಾರೆ. ಬಟ್ ಎಲ್ಲರಿಗೂ ಜನರಿಗೆ ಗೊತ್ತಿದ್ರು ಸ್ವಲ್ಪ ನೆಗ್ಲಿಜೆನ್ಸು, ಪ್ಲಾಸ್ಟಿಕ್ ಮೇಯ್ನ್ ಪ್ಲಾಸ್ಟಿಕ್ ಬಳಕೆ ಕಮ್ಮಿ ಮಾಡಿ ಬಳಸಿ, ಬಟ್ ಅದನ್ನು ಹೆಂಗೆ ಡಿಸ್ಪೋಸ್ ಮಾಡೋದು ಅದನ್ನು ಕಲ್ತ್ಕೊಳ್ಬೇಕು. ಈಗ ಬೆಳಗ್ಗೆ ಎದ್ದರೆ ಸಾಕು ಕಸದವ್ರು ಬರ್ತಾರೆ, ಏನು ಒಣ ಕಸ ಹಸಿ ಕಸ ಅಂತ. ನಾವು ಒಣ ಕಸನ ಎಲ್ಲ ಮಿಕ್ಸ್ ಮಾಡಿಕೊಟ್ರೆ ಮತ್ತೆ ಅದು ಪ್ರಾಬ್ಲಮ್ ಆಗುತ್ತೆ. ಸೊ ಅದನ್ನು ನಾವು ಅವೇರ್ ಮಾಡ ಒಬ್ಬರಿಂದ ನಮ್ಮಿಂದನೇ ಸ್ಟಾರ್ಟ್ ಆಗಲಿ ಅಂತ ತಿಳ್ಕೊಂಡು ಪ್ಲಾಸ್ಟಿಕ್ ಈಗ ಸಪೋಸ್ ರೋಡಲ್ಲಿ ಬಿಸಾಕದೆ ಅದನ್ನ ಎತ್ಕೊಂಡು ಡಸ್ಟ್ಬಿನಲ್ಲಿ ಹಾಕಿ, ನಿಮ್ಮ ಕಡೆ ರೋಡಲ್ಲಿ ಹಾಕಿದ್ರೆ ಅದು ಮತ್ತೆ ಅದು ನೀರಿಗೆ ಹೋಗಿ ರಿವರ್ಗೆ ಹೋಗಿ ರಿವರಿಂದ ಓಷನ್ಗೆ ಹೋಗಿ ಅಲ್ಲಿರೋ ಈ ಭೂಮಿ ಮೇಲೆ ಇರೋಕ್ಕಿಂತ ಜ ಸಮುದ್ರದಲ್ಲಿ ಸಹಸ್ರಾರು ಜಲಚರಗಳಿವೆ, ಅವುಗಳಿಗೂ ತೊಂದರೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡೋಕ್ಕೆ ಈ ಅವೇರ್ನೆಸ್ನ ನಾವು ಇವತ್ತು ನಮ್ಮ ಶಾಲೆ ವತಿಯಿಂದ ಹಮ್ಮಿಕೊಂಡಿದ್ವಿ. ನಾವು ಇನ್ನೊಂದು ಸರಿ ಹೇಳೋದಂದರೆ, ನಾವು ಸ್ವಲ್ಪ ನೆಗ್ಲಿಜೆನ್ಸ್ ಮಾಡದೆ ನಮ್ಮ ನಮ್ಮ ಭೂಮಿ, ನಮ್ಮ ನಮ್ಮ ದೇಶ, ನಮ್ಮ ನಾಡು, ನಮ್ಮ ಊರು ಅಂದ್ಕೊಂಡು ಸ್ವಲ್ಪ ಕೇರ್ಫುಲ್ಲಾಗಿ ಸ್ವಲ್ಪ ನಾವು ಏನು ಮಾಡದೆ ನಾವು ನಮ್ಮ ಕ್ಲೀನ್ ನಮ್ಮ ಸುತ್ತಮುತ್ತ ಪರಿಸರನ ಕ್ಲೀನ್ ಕ್ಲೀನಾಗಿ ಇಟ್ಕೊಂಡ್ರೆ ಡೆಫಿನೆಟಾಗಿ ನಾವು ನಮ್ಮ ಅರ್ಥನ ನಮ್ಮ ಭೂಮಿನ ಉಳಿಸ್ಕೊಳ್ಬೋದು ಅಂತ. ಇದು ನಮ್ಮಿಂದನೇ ಮುಗಿಯೋದು ಬೇಡ, ನಮ್ಮ ಮುಂದಿನ ಪೀಳಿಗೆ ಕೂಡ ಬೇಕು. ನಮ್ಮ ಈ ಭೂಮಿ ಎಲ್ಲರಿಗೂ ಸೇರಿದ್ದು. ಹಂಗಾಗಿ ಎಲ್ಲರಿಗೂ ಅವೇರ್ನೆಸ್ ತೋರ್ಸೋಕ್ಕೆ ಈ ಪರಿಸರ ದಿನಾಚರಣೆ ಇವತ್ತು ಹಮ್ಮಿಕೊಂಡಿದ್ದೀವಿ. Once again, happy environmental day to all the people. Thank you.
Hello, myself Nagamani from Max Muller Public School. So ಇವತ್ತು ಎನ್ವಿರಾನ್ಮೆಂಟಲ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. So students, you can see the board that save, ಮರವನ್ನು ಬೆಳೆಸಿ ನಾಡನ್ನು ಉಳಿಸಿ. So we should save our tree and save our earth. Thank you.
ನಾವು ಮ್ಯಾಕ್ಸ್ ಪಬ್ಲಿಕ್ ಸ್ಕೂಲಿಂದ ಬಂದಿರೋದು. ನನ್ನ ಹೆಸರು ಬಂದು ಚಿರಂತ್. ಇವೆಲ್ಲ ಮಾಡ್ತಿರೋದು save the tree and the earth, grow tree and save the earth. ಎಷ್ಟಾಗುತ್ತೋ ಅಷ್ಟು ಟ್ರೀಗಳನ್ನ ಉಳಿಸಿ, ಆಮೇಲೆ ಜಾಸ್ತಿ ಹೊಗೆ ಎಲ್ಲ ಮಾಡಬೇಡಿ, ಸೇವ್ ಮಾಡಿ, ಅಟ್ಮಾಸ್ಫಿಯರ್ ಎಲ್ಲ ಚೆನ್ನಾಗಿ ಇಟ್ಕೊಳ್ಳಿ, ಮನೆ ಮುಂದೆ ಎಲ್ಲ ಟ್ರೀ ಹಾಕಿ, ಎಲ್ಲ ಚೆನ್ನಾಗಿ ಬೆಳೆಸಿ.